ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಕೆಲಸನ ಕಲಿಬೇಕಾಗಿರೋ ಸಂದರ್ಭ ಬಂದಿದೆ. ಅದಕ್ಕೂ ಮುನ್ನವಾಗಿ ಗೇಟ್ ಪಾಸ್ ಸಿಗ್ತದೆ ಭಾಗ್ಯಗೆ ಆಲ್ರೆಡಿ. ಏನಾಯ್ತಪ್ಪ ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಅವ್ರಿಗೆ ಕ್ಲೀನಿಂಗ್ ಅಂದರೆ ಕ್ಲೀನಿಂಗು, ಕ್ಲೀನ್ ಇಲ್ಲದೆ ಇದ್ದರೆ ಅವ್ರಿಗೆ ನೋಡೋಕ್ಕೂ ಆಗಲ್ಲ, ಅಡುಗೆನೂ ಕೂಡ ಮಾಡೋಕ್ಕೆ ಹೋಗಲ್ಲ. ಅಷ್ಟು ಕ್ಲೀನ್ ಅಂತ ಹೇಳೋ ಕುಸುಮ ಅವ್ರ ಮಧ್ಯೆ ಸಿಕ್ಕಿಬಿದ್ದಿದ್ದಾರೆ head chef. Oh my god, ಆ ಹೆಡ್ ಶೆಫ್ ಕತೆ ಹೇಳೋಕ್ಕಾಗಲ್ಲ. ಈ ಕಡೆ ಗಲೀಜು ಬಟ್ಟೆ ತಗೊಂಡು ನೆಲ ಕ್ಲೀನ್ ಮಾಡೋದು, ಅದೇ ಗಲೀಜು ಕೈಯಲ್ಲಿ ಹೋಗ್ಬಿಟ್ಟು ಪೂರಿ ಹಿಟ್ಟು ಕಲಿಸೋದು, ಕಲಿಸ್ತಿದ್ದಾಗೆ ಸಿಕ್ಬಿಡ್ತಾರೆ ಕುಸುಮ ಆಂಟಿಗೆ. ಏನು ಮಾಡ್ತಿದ್ಯಪ್ಪ ನೀನು, ಇಂಥ ಕೆಲಸನ ಮಾಡೋದು, ಇದಕ್ಕೆ ಅಲ್ವಾ ಜನರುಗಳು ಹೋಟೆಲ್ ಬಗ್ಗೆ ಮಾತನಾಡೋದು. ಈ ಗಲೀಜು ಬಟ್ಟೆಲಿ ನೆಲನ ಒರೆಸ್ಬಿಟ್ಟು ಕೈ ತೊಳೆದೆ ಹೋಗ್ಬಿಟ್ಟು ಹಿಟ್ಟನ್ನು ಕಲಿಸ್ತಿದ್ಯಲ್ಲ, ಇದು ಸರಿನಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಏನಮ್ಮ ನಿಂತ ನೀನು ನೋಡ್ಕೊ, ನಾನೇನು ಇವತ್ತು ನಿನ್ನೆ ನಿಂತರ ಬಂದವಳಲ್ಲ, ನಾನು ಎಷ್ಟೋ ವರ್ಷದಿಂದ ಇಲ್ಲಿ ಮಾಡ್ತಾ ಇದ್ದೀನಿ ಅಂದಾಗ ನೀನು ಎಷ್ಟೇ ವರ್ಷದಿಂದ ಮಾಡು, ಈ ಕುಸುಮ ಯಾವತ್ತೂ ಅನ್ಯಾಯ ನೋಡಿದ್ರೆ, ತಪ್ಪನ್ನು ನೋಡಿದ್ರೆ ಖಂಡಿಸ್ತಾಳೆ, ಮಾತಾಡ್ತಾಳೆ, ನೇರವಾಗೇ ಹೇಳ್ತಾಳೆ. ಅವಳು ಹೇಳೋದೆ ಹುಟ್ಟಿದಾಗಿಂದ ನೀನು ಇಲ್ಲಿದ್ರೂ ಅಷ್ಟೇ, ನೀನು ತಪ್ಪು ಮಾಡಿದ್ರೆ ನಾನು ಖಂಡಿಸವಳೆ ಅಂತ ಇಬ್ಬರೂ ಕೂಡ ಜಟಾಪಟಿ ಜಗಳಕ್ಕೆ ಬಿದ್ದು ಹೋಗ್ತಾರೆ. ಓನರ್ಗೆ ಇವರಿಬ್ಬರು ಜಗಳ ನಿಲ್ಲಿಸೋದೇ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟಿದೆ. ಏನ್ರಮ್ಮ ಆಲ್ರೆಡಿ ಕಿತ್ತಾಡ್ತಿದ್ರ, ಏನಾಯ್ತಪ್ಪ ನಿಮಗೆ ಅಂತ ಕೇಳ್ತಿದ್ರ. ನೋಡಿ ಸರ್ ಏನು ಕೆಲಸ ಮಾಡಿದ್ದಾರೆ, ಈ ಗಲೀಜು ಬಟ್ಟೆಲಿ ನೆಲ ಒರೆಸ್ಬಿಟ್ಟು ಅನಂತರ ಪುರಿ ಇಟ್ಟು ಕಲ್ಸೋಕೆ ಹೋಗಿದಾರಲ್ಲ, ಇದು ಸರಿನಾ ಅಂದಾಗ ಹೌದಪ್ಪ ಅವ್ರು ಹೇಳ್ತಿರೋದು ನಿಜ, ಜನಗಳ ಆರೋಗ್ಯ ಕೂಡ ಮುಖ್ಯ ತಾನೇ, ಕ್ಲೀನ್ ಮಾಡ್ಕೋಬೇಕಲ್ವಾ, ಇದು ತಪ್ಪಲ್ವಾ ಅಂತ ಹೇಳಿ ಕುಸುಮ ಆಂಟಿ ಪರ ಬ್ಯಾಟಿಂಗ್ ಮಾಡಿ ಹೋಗ್ತಾರೆ. ನಂತರ ಇದು ಈ ಕಡೆ ಇದಾಗ್ತಾ ಇದ್ರೆ ಆ ಕಡೆ ಶ್ರೇಷ್ಠ ಕತೆ ಅಂತೂ ಹೇಳುತ್ತಿರೋದು. ಜೊತೆಗೆ ಆ ಕಡೆ ತಾಂಡವಂತೂ ಅಪ್ಪನ ಹತ್ರ ಸಿಕ್ಬಿದ್ದಿದ್ದಾನೆ. ಓ ಮೈ ಗಾಡ್, ಅಮ್ಮಂಗೆ ಸಿಕ್ಬಿದ್ರೆ ಏನಪ್ಪ, ಇನ್ವಿಟೇಷನ್ ಕಾರ್ಡ್ ನೋಡಿದ್ರೆ ಮುಗೀತು ನನ್ನ ಕತೆ ಅಂತ ಬೆವತ್ ಕೂತಿದ್ರೆ ಯಾಕೆ ತಾಂಡವ್ ಬೇರೆ ಏನೋ ಮಾಡಿದ್ಯಾ ಅಂತ ಅನ್ನಿಸ್ತದೆ, ಸುಳ್ಳು ಹೇಳ್ತಿರ್ಬೋದು ಅನ್ನಿಸ್ತದೆ ಅಂದಾಗ ಏನಪ್ಪ ಇಲ್ದಿರೋದೆಲ್ಲ ಯಾಕೆ ಯೋಚನೆ ಮಾಡ್ತೀರಾ ಅಂತ ಹೇಳ್ತಾರೆ. ಮತ್ತ್ಯಾಕೆ ಎಲ್ಲಿ ನಿಂತಿದ್ಯಾ, ಮುಗೀತು ಅಂದಮೇಲೆ ಹೋಗ್ತಾ ಇರು ನಿನ್ನ ಮನೆ ಕಡೆ. ಕುಸುಮ ಆಲ್ರೆಡಿ ಹೇಳಿದಾಳೆ ಯಾವುದೇ ಕಾರಣಕ್ಕೂ ನಮ್ಮ ಮನೆ ಕಡೆ ಬರೋಕೆ ಬಿಡಬಾರ್ದು ಅಂತ, ಇನ್ನೇನಿದೆ ನಿನ್ನ ಕೆಲಸ, ಹೋಗ್ತಾ ಇರು ಇಲ್ಲಿಂದ ಅಂತ ಹೇಳಿ ಕಳಿಸ್ತಾರೆ. ನಂತರ ಈ ಕಡೆ ತಾಂಡವ್ಗೆ ಶ್ರೇಷ್ಠ ಕಾಲ್ ಮಾಡ್ತಾಳೆ. ಶ್ರೇಷ್ಠ ಕಾಲ್ ಮಾಡಿದ್ದೆ, ತಾಂಡವ್ ಬೇಗ ಹೊರಟು ಬಾ, ನಾನು ನಿನ್ನ ಒಂದು ಸರ್ಪ್ರೈಸ್ ಕೊಡ್ತೀನಿ ನಿನಗೆ ಅಂತ ಹೇಳೋದಕ್ಕೆ ಏನೂ ಬೇಕಾಗಿಲ್ಲ, ನಾವಿಬ್ಬರು ಎಲ್ಲಿ ಹೋಗ್ತೀವೋ ಅಲ್ಲಿ ಒಂದು ಅನವಾಂತರ ಆಗುತ್ತೆ, ಮತ್ತೆ ಸಿಕ್ಬೀಳ್ತೀವಿ, ಈಗಲೇ ಇನ್ವಿಟೇಷನ್ ಕಾರ್ಡ್ ಎತ್ಕೊಳ್ಳೋಕ್ಕಾಗದೆ ಕಷ್ಟಪಡ್ತಾ ಇದ್ದೀನಿ ನಾನು, ಎಲ್ಲೂ ಬರೋದಿಲ್ಲ ಅಂತ ಹೇಳಿದ್ರೆ ಏನೂ ಅವಾಂತರ ಆಗೋದಿಲ್ಲ ತಾಂಡವ್, ನಾನು ಎಲ್ಲ ರೀತಿ ಪ್ಲ್ಯಾನ್ ಮಾಡೆ ಹೋಗ್ತಿರೋದು, ಬಾ ತಾಂಡವ್ ಸರ್ಪ್ರೈಸ್ ಇರುತ್ತೆ ಅಂದಾಗ ಎಲ್ಲಿ ಅಂತ ಫಸ್ಟ್ ಹೇಳು, ಆ ನಂತರ ಯೋಚನೆ ಮಾಡ್ತೀನಿ ಅಂದಾಗ ಎಲ್ಲಿ ಅಂತ ಹೇಳಿದ್ರೆ ಸರ್ಪ್ರೈಸ್ ಹೇಗಿರುತ್ತೆ ತಾಂಡವ್ ಅಂತ ಶ್ರೇಷ್ಠ ಹೇಳ್ತಾಳೆ. ಜೊತೆಗೆ ನನಗೂ ಏನು ಈಸಿ ಅಲ್ಲ, ಮನೇಲಿ ಕೂತದಷ್ಟು ಏನೇನೋ ಆಲೋಚನೆ ಬರುತ್ತೆ, ಸುಮ್ಮನೆ ರೆಸ್ಟ್ಲೆಸ್ ಆಗಿ ಇರ್ತೀವಿ, ಅದಕ್ಕೋಸ್ಕರನೇ ಬಾ ಅಂತ ಹೇಳಿ ಕರೀತಾಳೆ. ನಂತರ ನಾನು ಕೂಡ ಈ ಪೂಜಾ ಸುಂದ್ರಿಯಿಂದ ತಪ್ಪಿಸ್ಕೊಂಡು ಬರಬೇಕು, ಅದು ಕೂಡ ನನಗೂ ಕಷ್ಟನೇ ಅಂತ ಹೇಳ್ತಾಳೆ. ನಂತರ ಬಾಗ್ಲು ಹೊಚ್ಕೊಂಡು ಮಾತಾಡ್ತಿದ್ದೀನಿ ಅಂತ ಶ್ರೇಷ್ಠ ಅನ್ಕೋತಾಳೆ. ಬಟ್ ಬಾಗ್ಲು ಲಾಕ್ ಆಗಿಲ್ಲ, ಹಾಗಾಗಿ ಸುಂದ್ರಿ ಎಲ್ವನ್ನ ಕೂಡ ಕೇಳಿಸ್ಕೊತಾರೆ. ಮೇಘ ಸಂದೇಶನ ಕೋಗಿಲೆ ಹೇಗೆ ಹೊತ್ತೊಯ್ಯುತ್ತೋ ಹಾಗೆ ನಾನು ಕೂಡ ಇದನ್ನ ಹೊತ್ತೊಯ್ದು ಪೂಜಾಗೆ ತಿಳಿಸ್ತೀನಿ ಅಂತ ಏನು ಮಾತಾಡ್ಕೊಂಡಿದ್ದೆ. ಸುಂದ್ರಿಯವರು ಪೂಜಾ ಹತ್ರ ಬಂದು ಈ ರೀತಿ ಮಾತಾಡ್ತಿದ್ಲು, ನಿಮ್ಮ ಬಾವನ್ ಜೊತೆ ಹೋಗೋದಕ್ಕೆ ಸ್ಕೆಚ್ ಆಗ್ತಿದ್ದಾಳೆ, ನಮ್ಮಿಬ್ರು ಕಣ್ ತಪ್ಪಿಸಿ ಹೋಗ್ಬೇಕು ಅಂತ ಅನ್ಕೊಂಡಿದ್ದಾಳೆ ಅಂತ ಹೇಳ್ತಾರೆ. ತಕ್ಷಣ ಈ ಕಡೆ ಪೂಜಾ ಅದು ಹೇಗೆ ಹೋಗ್ತಾಳೆ ನಾನು ನೋಡೇ ಬಿಡ್ತೀನಿ, ಯಾವುದೇ ಕಾರಣಕ್ಕೂ ಅವಳು ಮನೆಯಿಂದ ಆಚೆ ಕಡಿಬಾರ್ದು ಅಂತ ಹೇಳಿದ್ದೆ. ಹೋಗ್ಬಿಟ್ಟು ಶ್ರೇಷ್ಠ ರೂಮ್ ಮುಂದೆನೆ ಕುತ್ಕೊಂಡ್ಬಿಡ್ತಾಳೆ. ಈ ಕಡೆ ಶ್ರೇಷ್ಠ ಯಾರೂ ಇಲ್ಲ ಅಂತ ಅನ್ಕೊಂಡು ಹೋಗೋಕೆ ಬಾಗ್ಲು ಓಪನ್ ಮಾಡಿದ್ರೆ ನೋಡಿದ್ದೆ ಶಾಕ್ ಆಗ್ತಿದ್ದಾಳೆ. ಎಲ್ಲಿ ಹೋಗ್ತಿದ್ಯಾ ನೀನು ಅಂದಾಗ ಎಲ್ಲೂ ಇಲ್ಲಪ್ಪ, ನಾನೆಲ್ಲೂ ಹೋಗ್ಲಿ, ನಾನು ಎಲ್ಲೂ ಹೋಗ್ತಿಲ್ಲ ಅಂತ ಶ್ರೇಷ್ಠ ಹೇಳ್ತಾಳೆ. ಹೌದಾ, ಎಲ್ಲೂ ಹೋಗ್ತಿಲ್ವಾ? ಅವತ್ತು ನಿನ್ನ ಕಾರಿನ ಗ್ಲಾಸ್ ಹೊಡೆದಾಕ್ತಿದ್ದೀನಿ, ಈಗ ನಿನ್ನ ತಲೆ ಬುರುಡೆನೆ ಹೊಡೆದಾಕ್ಬಿಡ್ತೀನಿ ನಮ್ಮ ಭಾವನ ಜೊತೆ ಹೋದ್ರೆ ಅಂದಾಗ, ಅಯ್ಯೋಪ್ಪ ನಾನು ಎಲ್ಲಿ ಹೋಗ್ತಿದ್ದೀನಿ, ಬಾಗ್ಲು ಸರಿಯಾದ್ಯಾ ಅಂತ ನೋಡೋಕಷ್ಟೇ ಬಂದಿದ್ದು ಅಂತ ಹೇಳಿ ಡೋರ್ನ ಲಾಕ್ ಮಾಡಿಕೊಂಡು ಒಳಗಡೆ ಹೋಗ್ತಾಳೆ. ನೋಡಿದ್ಯಾ ಹೇಗೆ ಎದ್ರುಕೊಂಡು ಹೋದ್ಲು ಅಂತ ಅಂತ ಪೂಜಾ ಹೇಳ್ತಿದ್ದಾಳೆ. ಇದಕ್ಕೆಲ್ಲ ಕಾರಣ ನಾನಲ್ವಾ, ನಾನು ತಾನೇ ಕೇಳಿಸ್ಕೊಂಡು ಬಂದು ನಿನ್ಗೆ ಹೇಳಿದ್ದು, ಅದಕ್ಕೋಸ್ಕರ ನನಗೆ ಕಬಾಬ್ ತಗೊಡು ಪೂಜಾ ಅಂತ ಸುಂದ್ರಿಯವರು ಹೇಳಿದ್ದಕ್ಕೆ ಸರಿ ಆಯಿತು ಅಬ್ಬು, ಈಗಲೇ ಆರ್ಡರ್ ಮಾಡ್ತೀನಿ ಅಂತ ಆರ್ಡರ್ ಮಾಡ್ತಾರೆ. ನಂತರ ಇದೆಲ್ಲ ಆಗೋದ್ರ ಜೊತೆಗೆ ಈ ಕಡೆ ಶ್ರೇಷ್ಠ ಏನು ಅನ್ಕೊಂಡಿದ್ಯಾ ಪೂಜಾ, ನೀನು ಚಾಪೆ ಕೆಳಗಡೆ ನುಗ್ಗಿದ್ರೆ ನಾನು ರಂಗೋಲೆ ಕೆಳಗಡೆ ನುಗ್ತೀನಿ, ನೀನು ಕಾಯ್ತಾನೆ ಇರು ಬಾಗ್ಲಲ್ಲಿ, ನಾನು ಆಲ್ರೆಡಿ ಬೇರೆ ಪ್ಲ್ಯಾನ್ ಮಾಡಿದ್ದೀನಿ, ಏನು ಅನ್ಕೊಂಡಿದ್ಯಾ ನೀನು ಆಡ್ದಾಗೆಲ್ಲ ಆಡ್ಬಿಡ್ತೀನಿ ಅಂತಾನ, ನೀನು ಯಾವುದೇ ಕಾರಣಕ್ಕೂ ಇವತ್ತು ನನ್ನ ತಡೆಯೋಕ್ಕಾಗೋದಿಲ್ಲ ಅಂತ ಹೇಳಿದ್ದೆ. ಈ ಕಡೆ ಸೀರೆನೆಲ್ಲ ತಗೊಂಡು ಅದರಿಂದ ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ತಿದ್ದಾರೆ ಹಿಂದೆ ಬಾಗ್ಲಿಂದ ಶ್ರೇಷ್ಠ. ನಂತರ ಈ ಕಡೆ ಇದೆಲ್ಲವೂ ಕೂಡ ಆಗ್ತಿದ್ರೆ ಆ ಕಡೆ ಭಾಗ್ಯ ಪರಿಸ್ಥಿತಿ ಹೇಳತ್ತಿರೋದು ಕಂಫರ್ಟ್ ಇಲ್ಲದೆ ಇರೋ ಡ್ರೆಸ್ ಜೊತೆಗೆ ಆ ಕಡೆ ಬ್ರೋಕರ್ ಕಾಲ್ ಮಾಡಿದ್ದೆ, ಏನಮ್ಮ ಇನ್ನೂ ಕೂಡ ದುಡ್ಡು ಕೊಡ್ಲಿಲ್ವಲ್ಲ ಅಂದಾಗ ಸ್ವಲ್ಪ ಟೈಮ್ ಕೊಡಿ ಕೊಡ್ತೀನಿ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಯಾವುದೋ ಡ್ರೆಸ್ ಕೋಡ್ ಕೊಟ್ಟಿದ್ದಾರೆ, ಪ್ಲೀಸ್ ನಿಮಗೆಲ್ಲ ಗೊತ್ತಿದೆ ಅಲ್ವಾ, ದಯವಿಟ್ಟು ಈ ಸೀರೆಯಲ್ಲಿ ಇರ್ಬೋದು ಅಂತ ಹೇಳ್ಸಿ ಅಂತ ಹೇಳ್ತಿದ್ರೆ, ಇಲ್ಲ ಅಮ್ಮ ಅದೆಲ್ಲ ಆಗಲ್ಲ, ಕೆಲವೊಂದು ಕಡೆ ಡ್ರೆಸ್ ಕೋಡ್ ಇರುತ್ತೆ ಅದನ್ನೇ ವೇರ್ ಮಾಡಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. Because ಅಲ್ಲಿ ಯಾರೂ ಕೂಡ ನನಗೆ ಗೊತ್ತಿಲ್ಲ, ಏನಮ್ಮ ಹೇಳಿ ನೀನು ಏನು ಮಾಡ್ತಿದ್ಯಾ, ಏನು ಏನು ಕೂಡ ನನಗೆ ಗೊತ್ತಿಲ್ಲ, ಏನಾದ್ರು ಹೇಳೋಕೊಂದರೆ ನನ್ನ ಕತೆ ಮುಗಿಸ್ತಾರೆ ಅಂತ ಮನಸ್ಸಲ್ಲಿ ಅನ್ಕೋತಾರೆ. ಅಷ್ಟರಲ್ಲಿ ಮ್ಯಾನೇಜರ್ ಬಂದಿದ್ದೆ, ಏನು ಅನ್ಕೊಂಡಿದ್ರ ಬಗ ನೀವು ಕಷ್ಟ ಸುಖ ಮಾತಾಡೋಕೆ ಇದು ಮನೆ ಅನ್ಕೊಂಡಿರಾ ಅಂತ ಹೇಳಿ ಫೋನ್ ಕಿತ್ಕೊಂಡು, ಇದನ್ನು ಹೋಗ್ಬೇಕಾದ್ರೆ ನಿಮ್ಮ ಲಾಕರಲ್ಲಿ ಇಟ್ಟಿರ್ತೀನಿ ತೆಗೆದುಕೊಂಡು ಹೋಗಿ ಅಂತ ಹೇಳಿ ಫೋನ್ ಕಿತ್ಕೋತಾರೆ. ಅಲ್ಲಿ ಹೋಗ್ಬಿಟ್ಟು ಕಸ್ಟಮರ್ಸ್ನ ಅಟೆಂಡ್ ಮಾಡಿ ವೆಯ್ಟ್ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ನಂತರ ಆ ಕಡೆ ಹೋಗ್ತಿದ್ದಾಗೆ ಏನು ಬೇಕೋ ಹೇಳಿ ಅಂತ ಕೇಳಿದಕ್ಕೆ ಏನ್ರಿ ಅನ್ಕೊಂಡಿದ್ರ ನೀವು, I have been waiting for you since from long time ಅಂತ ಹೇಳ್ತಿದ್ದಾರೆ. ಸಾರಿ ಸರ್ ಅಂತ ಹೇಳ್ತಾರೆ. ಆರ್ಡರ್ ಕೊಡಿ ಅಂದದಕ್ಕೆ ಈ ಕಡೆ ಆರ್ಡರ್ ಮಾಡ್ತಿದ್ದಾರೆ, ಪರವಾಗಿಲ್ಲ ಆಯಿತು ಅಂತ ಹೇಳಿ. ಬಟ್ ಅವ್ರು ಏನು ಆರ್ಡರ್ ಮಾಡ್ತಿದ್ದಾರೆ ಅನ್ನೋ ಹೆಸರುಗಳು ಕೂಡ ಕೇಳಿಸ್ಕೊಂಡಿಲ್ಲ, ಕೇಳಿಲ್ಲ ಕೂಡ. ಲೈಫಲ್ಲಿ ಏನು ಮಾಡ್ತಿದ್ದಾರೆ ಅಂತಾನೆ ಗೊತ್ತಾಗ್ತಿಲ್ವಲ್ಲಪ್ಪ ಅಂತ ಭಾಗ ಸಾರಿ, ಭಾಗ್ಯ ತಬ್ಬಿ ಬಾಗ್ತಿದ್ದಾರೆ. ನಂತರ ಈ ಕಡೆ ಸರ್ ನೀವು ಏನು ಹೇಳಿದ್ರೆ ಅಂತ ಗೊತ್ತಾಗಲಿಲ್ಲ, ಮತ್ತೊಮ್ಮೆ ಹೇಳ್ತೀರಾ ಅಂದಾಗ ಯಾಕೆ ಹೇಳಬೇಕು ನಾವು, ಎಲ್ಲಿಂದ ಕರ್ಕೊಂಡು ಬಂದರು ನಿಮ್ಮಂಥವ್ರನ್ನ, ಕರೀರಿ ನಿಮ್ಮ ಸೂಪರ್ವೈಸರ್ನ ಅಂತ ಜೋರು ಮಾಡಿ ಜಗಳ ಮಾಡ್ತಿದ್ರೆ ಸೂಪರ್ವೈಸರ್ ಬರ್ತದಾಗೆ ಸಾರಿ ಸರ್ ಅಂತ ಹೇಳಿ, ಸಾರಿ ಫಾರ್ ಇನ್ಕನ್ವೀನಿಯನ್ಸ್ ಅಂತ ಹೇಳಿ ನಿಮ್ಗೆ ಏನು ಬೇಕು ಅಂತ ಆರ್ಡರ್ ತೊಗೋತಾರೆ. ನಂತರ ಭಾಗ್ಯನ ಕರ್ಕೊಂಡು ಹೋಗಿ, ನಿಜವಾಗ್ಲೂ ನೀವು ಹೋಟೆಲ್ ಮ್ಯಾನೇಜ್ಮೆಂಟ್ ಇಂಟರ್ನ್ಶಿಪ್ ಮಾಡಿದ್ರೆ, ಕಾಲೇಜಲ್ಲಿ ಓದಿದ್ರ ಇಲ್ವಾ, ಓದಿದ್ರೆ ಖಂಡಿತ ಏನೂ ಕೂಡ ಯೂಸ್ ಇಲ್ಲ, ಇದನ್ನೇನ್ರಿ ಕಲ್ತಿದ್ದು ನೀವು, ಗೊತ್ತಾಗಲ್ವಾ ಕಸ್ಟಮರ್ ಜೊತೆ ಹೇಗೆ ಬಿಹೇವ್ ಮಾಡಬೇಕು ಅಂತ? ಇದೇ ನಿಮಗೆ ಲಾ ಫಸ್ಟ್ ಆ್ಯಂಡ್ ಲಾಸ್ಟ್ ವಾರ್ನಿಂಗ್. ಇದೇ ರೀತಿ ಮಾಡ್ತಿದ್ರೆ ಇವತ್ತು ಮಧ್ಯಾಹ್ನನೇ ನಿಮ್ಮನ್ನ ಕೆಲಸದಿಂದ ಕಿಕ್ಔಟ್ ಮಾಡಬೇಕಾಗತ್ತಾ. ನಿಮ್ಮ ಕಡೆಯವರು ನಿಮ್ಮ ಥರದವರೇ ಹೇಗೆ ಮಾಡ್ತಾರೆ ಅನ್ನೋದನ್ನು ನೋಡಿಕೊಂಡು ನೋಡಿ ಕಲ್ತ್ಕೊಳ್ಳಿ, ಇನ್ನು ಮುಂದೆ ಇದು ರಿಪೀಟ್ ಆಗಬಾರ್ದು, ಹಿತ್ತಾಗೆ ಹೇಳ್ತೀನಿ ಇದನ್ನು ಮ್ಯಾನೇಜ್ ಮಾಡಲಿಕ್ಕೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಹಿತ ಬರ್ತಾರೆ, ಈ ಕಡೆ ಭಾಗ್ಯ ಅಂತೂ ಇಲ್ಲ, ಯಾವುದೇ ಕಾರಣಕ್ಕೂ ಈ ಕೆಲಸ ಕಳ್ಕೋಬಾರ್ದು, ಕೆಲಸ ನನಗೆ ತುಂಬಾ ಮುಖ್ಯ ಅಂತ ಅನ್ಕೋತಾರೆ. ಹಿತ ಬಂದದ್ದ sorry for inconvenience, welcome to city hotel ಅಂತ ಹೇಳಿ ಏನು ಬೇಕು ಅಂತ ಬರ್ಕೋತಾರೆ. ಈ ಕಡೆ ಭಾಗ್ಯ ಕೂಡ ಅದೇ ರೀತಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ, ಹೇಗೆ ಕೇಳಬೇಕು ಏನು ಮಾಡಬೇಕು ಅಂತ. ನಂತರ ಈ ಕಡೆ ಭಾಗ್ಯ ಕಲ್ತ್ಕೋತಿದ್ದಾರೆ. ಆ ಕಡೆ ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ಕೂಡ ಹೊರಗಡೆ ಬರ್ತಿದ್ದಾರೆ. ಸರ್ಪ್ರೈಸಿಂಗ್ ಆಗಿ ಶ್ರೇಷ್ಠ ತಾಂಡವ್ನ ಕರ್ಕೊಂಡು ಬರುವುದಲ್ಲಿ most probably Bhagya city restaurant five star ಹೋಟೆಲ್ಗೆ ಅಂತಾನೆ ಅನ್ನಿಸ್ತದೆ. ಹಾಗೆ ಆಗತ್ತಾ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ.